ನನ್ನ ಹೋರಾಟದಲ್ಲಿ ಬಹಳ ಪ್ರಮುಖ ಘಟ್ಟ ಯಾವುದು ಅಂತ ಹೇಳಿದ್ರೆ, ಅವತ್ತು ಬೃಹದಾಕಾರದಲ್ಲಿ ಬೆಳೆದಂಥ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಬೆಳಗಾಮಲ್ಲಿ ಆ MES ನಾಯಕರು ಮತ್ತು MES ಪುಂಡ್ರು ಕನ್ನಡ ಶಾಲೆಗಳನ್ನ ಹೊಡಿತಾರೆ, ನಮ್ಮ ಪೊಲೀಸ್ ಇಲಾಖೆಯವ್ರ ಮೇಲೆ ಕೈ ಮಾಡ್ತಾರೆ, ಇಷ್ಟೊಂದು ಪುಂಡಾಟಿಕೆಯನ್ನು ಅಲ್ಲಿ ಮಾಡ್ತಾರೆ. ಆಮೇಲೆ ಹೆಚ್ಚು ಕನ್ನಡಿಗರಿರುವಂಥ ಒಂದು ಕೆರೆಗಳಿಗೆ ವಿಷ ಹಾಕುವಂಥ ಪ್ರಯತ್ನ ಕೂಡ ಅಲ್ಲಿ ಅವ್ರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಬೆಳಗಾಂನ ಕನ್ನಡಿಗರು ಒಂದು ರೀತಿ ಧೃತಿಗೆಡ್ತಾರೆ, ಏನು ನಮ್ಗೆ ಯಾರಿಲ್ವಾ, ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ನಡೀತಿದೆ. ಅದೆಲ್ಲ ಆವಾಗ ಬಿಗಿನಿಂಗ್ ಸ್ಟೇಜು, ಆ MES ಪುಂಡ್ರದು ಆವಾಗ ಬಿಗಿನಿಂಗ್ ಸ್ಟೇಜಲ್ಲೇ ಆ ಥರ ಮಾಡ್ತಾಯಿದ್ರು. ಇದು karnataka ದಾದ್ಯಂತ ದೊಡ್ಡ ಇಶ್ಯೂ ಆಯಿತು, ದೊಡ್ಡ ಒಂದು ಪ್ರಚಾರ ಆಯಿತು. ಈ ಥರ ಕನ್ನಡಿಗರ ಮೇಲೆ, ಕನ್ನಡ ಶಾಲೆಗಳ ಮೇಲೆ, ಕನ್ನಡಿಗರು ಕುಡಿಯುವಂಥ ನೀರಿಗೆ ವಿಷ ಹಾಕುವಂಥ ಪ್ರಯತ್ನಗಳನ್ನು ಎಂಬತ್ತು ಈ ಪುಂಡ್ರೆಲ್ಲ ಸೇರಿ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಅವತ್ತು ಭಾಳ ದೊಡ್ಡ ಇಶ್ಯೂ ಆಯಿತು. ಪತ್ರಿಕೆಗಳಲ್ಲಿ ಭಾಳ ದೊಡ್ಡದಾಗಿ ಬರೆದ್ರು. ಆ ಸಂದರ್ಭದಲ್ಲಿ ನಾವು ಆಗ್ತಾನೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘವನ್ನು ಪ್ರಾರಂಭ ಮಾಡಿದ್ದು 83ರಲ್ಲಿ. ಇದು 86, 87 ಆಜುಬಾಜಿನಲ್ಲಿ ನಡೆದಂಥ ಈ ಹೋರಾಟ. ಆ ಸಂದರ್ಭದಲ್ಲಿ ಇಲ್ಲಿ ಅನೇಕ ಜನ ಕನ್ನಡ ಪರ ಹೋರಾಟಗಾರರು ಅದನ್ನು ಗಮನಿಸ್ತಾರೆ. ಅದರಲ್ಲಿ ನಾನು ಒಬ್ಬ. ಕೊನೆಗೆ ಬೇರೆ ಬೇರೆ ತಂಡಗಳ ಮಾಡಿಕೊಂಡು belgaum ಪ್ರವೇಶ ಮಾಡಬೇಕು, ಬೆಳಗಾವಿಗೆ ಹೋಗಿ ಅಲ್ಲಿ ಕನ್ನಡಿಗರಿಗೆ ಒಂದು ಧೈರ್ಯ, ಒಂದು ಶಕ್ತಿಯನ್ನು ತುಂಬಬೇಕು ಅಂತ ಹೇಳ್ಬಿಟ್ಟು ಆಗಿನ ಸಂದರ್ಭದಲ್ಲಿ ಎಲ್ಲ ಕನ್ನಡ ಪರ ಹೋರಾಟಗಾರರು, ನಾಯಕರುಗಳು ಎಲ್ಲರೂ ಕೂಡ ಒಂದು ದಿಟ್ಟ ನಿಲುವನ್ನು ಅವತ್ತು ತಗೊಳ್ತಾರೆ. ತಗೊಂಡು ಹಾಗೆ ಅವರು ಹೋಗ್ತಾರೆ ಎಲ್ಲಿಗೆ, ಬೆಳಗಾವಿಗೆ ಹೋಗಿ ಅಲ್ಲಿ ಕನ್ನಡಿಗರಿಗೆ ಶಕ್ತಿ ಮತ್ತು ಧೈರ್ಯವನ್ನು ತುಂಬಬೇಕು, ನಾವಿದ್ವಿ ಅಂತ ಹೇಳಬೇಕು ಅವರಿಗೆ. ಆಯಿತು, ಎಲ್ಲ ಹೊರಟರು ಪಾಪ. ಒಂದು ಕಡೆ vatal nagaraj ಹೊರಟರು, ಮತ್ತೊಂದು ಕಡೆ ಪ್ರಭಾಕರ್ ರೆಡ್ಡಿ ಅವರು ಹೊರಟರು, ಜಿ ನಾರಾಯಣ್ ಕುಮಾರ್, ಹೀಗೆ ಎಲ್ಲರೂ ಹೊರಟರು. ಎಲ್ಲರೂ ಹೊರಟು. ನಮಗಿನ್ನ ಮುಂಚೆ ಅವರು ಈ ಹೋರಾಟನ ಕೈಗೆತ್ಕೊಂಡಿತ್ತು. ಆ ಸಂದರ್ಭದಲ್ಲಿ ಅವರು ಹೋದರು. ಆಗಿನ SP Narayan Nadamani ಅಂತ ಹೇಳ್ಬಿಟ್ಟು ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಸುಮ್ಮನೆ ಬೆಂಗಳೂರಲ್ಲಿ ಬಂದಂಥ ಹೋರಾಟಗಾರರು ಈಗ belgaum ನಗರ ಪ್ರವೇಶ ಮಾಡಿದ್ರೆ ಒಂದು ರೀತಿ ಮರಾಠಿಗರು ಮತ್ತು ಕನ್ನಡದವರ ಮೇಲೆ ಒಂದು ಜಿದ್ದಾಜಿದ್ದು ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡೋಕ್ಕಾಗುತ್ತೆ. ಒಂದು ರೀತಿ ವಿಕೋಪಕ್ಕೆ ಹೋಗುತ್ತೆ ಈ ಹೋರಾಟ. ಈ ಹೋರಾಟ ವಿಕೋಪಕ್ಕೆ ಹೋದಾಗ maharastra ದ ಸರ್ಕಾರ ಕೂಡ ಇದರ ಬಗ್ಗೆ ಗಮನ ಹರಿಸುತ್ತೆ. ಹಾಗೆ karnataka ಸರ್ಕಾರ ಕೂಡ ಇದರ ಬಗ್ಗೆ ಬಹಳಷ್ಟು ಕ್ರಮ ತಗೊಳ್ಬೋದು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತ ಹೇಳಿ ಅವತ್ತು ಯಾವುದೇ ಕನ್ನಡ ಹೋರಾಟಗಾರರನ್ನ belgaum ನಗರ ಪ್ರವೇಶ ಮಾಡೋದಕ್ಕೆ ಬಿಡಲ್ಲ. ಎಲ್ಲಿ ನಾವು ಕಿತ್ತೂರು ಬಾರ್ಡ್ರಲ್ಲಿ ಒಂಥರ ಬ್ಯಾರಿಕೇಟಿಂಗ್ ಅಂದ್ಕೊಂಡು ಯಾವುದೇ ಕನ್ನಡ ನಾಯಕರು ಹೋರಾಟಗಾರರು belgaum ಪ್ರವೇಶ ಮಾಡಿದ್ರೆ ಅವಕಾಶ ಕೊಡಲ್ಲ ಅಂತ ಹೇಳಿ ಅವರನ್ನು ಅಲ್ಲಿಂದ ವಾಪಸ್ ಕಳಿಸ್ತಾರೆ. ಪ್ರತಿಯೊಬ್ಬರೂ ಅದೇ ಥರ ವಾಪಸ್ ಕಳಿಸ್ತಾರೆ. ಅವತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಒಂದು ಸಭೆ ಮಾಡುತ್ತೆ. ನಾವೆಲ್ಲರೂ ಸೇರಿ ಒಂದು ಸಭೆಯನ್ನು ಮಾಡ್ತೀವಿ. ಮಾಡಿ ಏನೇ ಆಗಲಿ ನಾವು belgaum ಪ್ರವೇಶ ಮಾಡಲೇಬೇಕು, ಯಾರನ್ನ ತಡೆದು ಯಾರು ಹೊರಗಡೆ ಬಂದಿದ್ರು ಪರವಾಗಿಲ್ಲ, ನಾವಂತೂ belgaum ಗೆ ಹೋಗಲೇಬೇಕು, belgaumನ ಕನ್ನಡಿಗರಿಗೆ ಒಂದು ಶಕ್ತಿಯನ್ನು ತುಂಬಬೇಕು, ಆ ಮರಾಠಿಗರ ವಿರುದ್ಧವಾಗಿ ಹೋರಾಟ ಮಾಡಬೇಕು ಅಂತ ಹೇಳಿ ಅವತ್ತಿನ ದಿವಸ ನಾನು, ಟಿ ವೆಂಕಟೇಶ್, ನಮ್ಮ ಶಿವಶಂಕರು, ಗುರುಪ್ರಸಾದ್, ಮೃತ್ಯುಂಜಯ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಹಾಸನ ಮತ್ತು ಮಂಡ್ಯ, ಹೀಗೆ ತುಮಕೂರು ಮತ್ತು ಚಿತ್ರದುರ್ಗ, ದಾವಣಗೆರೆ ಈ ಅಭಿಮಾನಿಗಳೆಲ್ಲರನ್ನು ಕರೆದು ಒಂದು ಸಭೆ ಮಾಡ್ತೀವಿ. ನಾವು ಹೆಂಗಾದ್ರಾಯ್ತು, ನಾವು ಈಗ ಈ ಹೋರಾಟವನ್ನು ನಾವು ಕೈಗೆತ್ಕೊಳ್ತೀವಿ. ಈ ಹೋರಾಟದಲ್ಲಿ ನಾವು ಏನು ಹೇಳಿಕೆಯನ್ನು ಕೊಟ್ಟು ಹೋಗ್ತೀವೋ, ಏನು belgaum ಪ್ರವೇಶ ಮಾಡ್ತೀವಿ ಅಂತ ಹೇಳ್ತೀವೋ ಮಾಡಲೇಬೇಕು. ಯಾವುದೇ ಕಾರಣದಲ್ಲೂ ನಾವು ಅಲ್ಲಿಂದ belgaum ಪ್ರವೇಶ ಮಾಡ್ದೇ ಅಲ್ಲಿ ಒಂದು ಹೋರಾಟ kittur rani channamma ಸರ್ಕಲ್ ಮೇಲೆ ಕನ್ನಡದ ಬಾವುಟವನ್ನು ಹಾರಿಸಿ ಮರಾಠಿಗರ ವಿರುದ್ಧವಾಗಿ ಅಲ್ಲಿ ಘೋಷಣೆ ಕೂಡಿ ನಾವು ಮುಂದೆ ಏನಾಗುತ್ತೋ ಅದಾಗಲಿ ಅಂತ ಹೇಳಿ ಎಲ್ಲ ಒಂದು ತೀರ್ಮಾನಕ್ಕೆ ಬರ್ತೀವಿ. ಅದರಲ್ಲಿ ಎಲ್ಲರೂ ಒಂದೊಂದು ವಿಚಾರಗಳನ್ನ ನಮ್ಮಲ್ಲಿ ಹೇಳ್ತಾರೆ. ನಾವು ಹೇಗೆ ಬರ್ತೀವಿ, ಹಾಸನಿಂದ ನಾವು ಹೇಗೆ ಬರ್ತೀವಿ, ಹಾಂ ಆಯಿತು, ಮಂಡ್ಯದಿಂದ ಹೇಗೆ ಬರ್ತೀವಿ, ಕೋಲಾರದಿಂದ ಹೇಗೆ ಬರ್ತೀವಿ, ಬೆಂಗಳೂರಿಂದ ಹೆಂಗೆ ಬರ್ತೀವಿ, ಅದೆಲ್ಲ ಅವರು ರೂಪುರೇಷ ಹಾಕ್ಕೊಂಡ್ರು. ನಾವೆಲ್ಲರೂ ಅಲ್ಲಿ ಬರ್ತೀವಿ. ಇವತ್ತು ಬಾರ್ಡ್ರಲ್ಲಿ ನಾಯಕರುಗಳನ್ನ ಬಿಡ್ತಾ ಇಲ್ಲ, ನಿಮ್ಮನ್ನು ಟಿ ವೆಂಕಟೇಶ್ನ ಯಾವುದೇ ಕಾರಣದಲ್ಲೂ ಒಳಗಡೆ ಪ್ರವೇಶ ಮಾಡೋಕ್ಕೆ ಬಿಡಲ್ಲ, ಅದಕ್ಕೆ ಏನು ಮಾಡ್ತೀರಾ ನೀವು ಅಂತ ಕೇಳಿದ್ರು. ನಾವು ಮಾತಾಡಿಕೊಂಡು ವೆಂಕಟೇಶ್ ನಾನು, ಏನೇ ಆಗಲಿ ನಾವು ಹೋಗಲೇಬೇಕು ಸರ್ ಅಂತ ವೆಂಕಟೇಶ್ ಅವರು ಹೇಳಿದ್ರು. ಹೋಗೋಣ ಅಂತ ಹೇಳಿದೆ. ಆ ಸಂದರ್ಭದಲ್ಲಿ ಎಲ್ರಿಗೂ ಹೇಳಿದೆ, ನಿಮ್ಮ ಪಾಡಿಗೆ ನೀವು ಇಂಥ ದಿನ ಇಂಥ ದಿನಾಂಕ ನೀವು kittur rani channamma ಸರ್ಕಲ್ನಲ್ಲಿ ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ, ನಾನು ವೆಂಕಟೇಶ್ 11 ಗಂಟೆಗೆ ಅಲ್ಲಿಗೆ ಬಂದೇ ಬರ್ತೀವಿ kittur rani channamma ಸರ್ಕಲ್ಗೆ. ಆವತ್ತಿನ ದಿವಸ ನೀವೆಲ್ಲರೂ ಕೂಡ ನಮ್ಮನ್ನು ಸೇರ್ಕೋಬೇಕು, ಎಲ್ಲೆಲ್ಲಿ ಇರ್ತಾರೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ನಾವು ಇನ್ಸ್ಟ್ರಕ್ಷನ್ ಕೊಟ್ಟು ಕಳಿಸಿದ್ವಿ.
ಆ ಸಂದರ್ಭದಲ್ಲಿ ನನಗೆ ಇಲ್ಲಿ ಬೆಂಗಳೂರು ನಗರದಲ್ಲಿ ಕಾಮನಬಿಲ್ಲು ಶೂಟಿಂಗ್ ನಡೀತಾ ಇತ್ತು. ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಕಾಮನಬಿಲ್ಲು ಶೂಟಿಂಗು. ನಾನು ಎರಡನ್ನೂ ನಿಭಾಯಿಸ್ತಾ ಇದ್ದೆ. ಒಂದು ಕಡೆ ರಾಜ್ಕುಮಾರ್ ಅಭಿಮಾನಿ ಸಂಘ, ಅದರ ಅಧ್ಯಕ್ಷರಾಗಿ, ಮತ್ತೊಂದು ಕಡೆ ರಾಜ್ಕುಮಾರ್ ಅವರ ಬಹುತೇಕ ಚಿತ್ರಗಳಿಗೆ ನಾನು ಕಾರ್ಯನಿರ್ವಾಹಕನಾಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಕಾಮನಬಿಲ್ಲು ಚಿತ್ರೀಕರಣ ಬೆಂಗಳೂರಲ್ಲಿ ನಡೀತಿತ್ತು. ಅದನ್ನು ನಾನು ನೋಡ್ಕೊಳ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ನಾವು ಒಂದು ಪತ್ರಿಕಾ ಜಾಹೀರಾತನ್ನು 2-3 ಜಾಹೀರಾತು ಕೊಡ್ತೀವಿ ಪತ್ರಿಕೆಯಲ್ಲಿ. ಕನ್ನಡಪ್ರಭ, ನಮಗೆ ಅವಾಗ ಕನ್ನಡಪ್ರಭನೇ ಕೈಗೆ ಎಟಕ್ತಾ ಇದ್ದಿದ್ದು ನಮಗೆ ಹೋರಾಟಕ್ಕೆ ಮತ್ತು ಇನ್ನೊಂದಕ್ಕೆ ನಮಗೆ ಕೈಗೆ ಎಟ್ಕುವಂಥ ಒಂದು ದರ ನಿಗದಿ ಮಾಡಿದರು. ಅದನ್ನು ಅದ್ರಲ್ಲಿ ಮಾತ್ರ ಕೊಡೋಕ್ಕೆ ಸಾಧ್ಯ ಆಗ್ತಾಯಿತ್ತು ನಮ್ಮ ಕೈಯಲ್ಲಿ ಅವಾಗ. ಆ ಕನ್ನಡಪ್ರಭ ಪತ್ರಿಕೆಯಲ್ಲಿ ನಾನು ಒಂದು ಜಾಹೀರಾತನ್ನು ಕೊಡ್ತೀನಿ. ನಾನು ಇಂಥ ದಿನ ಇಂಥ ಇಷ್ಟು ಗಂಟೆಗೆ ಈ belgaum ನಗರಕ್ಕೆ ಬರ್ತೀನಿ, ಬಂದು 11 ಗಂಟೆಗೆ kittur rani channamma ಸರ್ಕಲ್ನಲ್ಲಿ ನಾನು ಮರಾಠಿಗರ ವಿರುದ್ಧವಾಗಿ ನಾವು ಅಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡೇ ಮಾಡ್ತೀನಿ. ಯಾವುದೇ ಪೊಲೀಸ್ ಇಲಾಖೆ ನನ್ನನ್ನು ತಡೆದು ಎಷ್ಟೇ ಇದು ಮಾಡಿದ್ರೂ ಕೂಡ ನಾನು belgaum ನಗರವನ್ನು ಪ್ರವೇಶ ಮಾಡೋದು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇದು ಶತಸಿದ್ಧ. ರಾಜ್ಕುಮಾರ್ ಅವರ ಅಭಿಮಾನಿಗಳ ಏನು ಈ ಒಳಗಡೆ ಪ್ರವೇಶ ಮಾಡ್ತಾರೋ ಅದನ್ನು ಪೊಲೀಸ್ನವರು ಹೇಗೆ ತಡೀತಾರೋ ತಡೀಲಿ, ನಾನಂತೂ ಒಳಗಡೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾನು ಪತ್ರಿಕಾ ಜಾಹೀರಾತನ್ನು ಕೊಡ್ತೀನಿ. 2-3 ಜಾಹೀರಾತನ್ನು ಕೊಡ್ತೀನಿ. ಅಲ್ಲಿ ಎಲ್ಲ ಬೆಳಗಾವಿನವ್ರಿಗೂ ಕರೆ ಕೊಡ್ತೀನಿ, ನೀವೆಲ್ಲ ಅವತ್ತು 11 ಗಂಟೆಗೆ ಅಲ್ಲಿ ಬಂದು ಸೇರಬೇಕು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಆಯಿತು, ಹೊರಟು. ನಾನು ಬೆಂಗಳೂರು ಸುಮಾರು 12 ಗಂಟೆ 1 ಗಂಟೆಗೆ ಬೆಂಗಳೂರು ಬಿಡ್ತೀನಿ. ನಾನು ಬೆಳಗ್ಗೆ belgaum ಹೋಗಲೇಬೇಕು. ಬೆಂಗಳೂರಿಗೆ ಬಿಟ್ಟರೆ ಪೊಲೀಸ್ನವರು ನನ್ನನ್ನು ಹಿಂಬಾಲಿಸ್ತಾ ಇದ್ದಾರೆ. ನನ್ನ ಕಾರನ್ನು sa ra govindu ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಅವಾಗೆಲ್ಲ ಇದಿರಲಿಲ್ಲ, ಟೋಲ್ ಇರಲಿಲ್ಲ. ಟೋಲ್ ಇದ್ದರೆ ಭಾಳ ಕಷ್ಟ ಆಗಿರೋದು ಅಂತ ಕಾಣುತ್ತೆ. ಟೋಲ್ ಇರಲಿಲ್ಲ, ನೇರವಾಗಿ ಹೋಗ್ಬೋದಾಗಿತ್ತು. ಆ ಸಂದರ್ಭದಲ್ಲಿ ನಾನು ಹೊರಟೆ. ನನಗೆ ಗೊತ್ತಾದಾಗೆ ನಾನು ಹೋಗ್ತಾ ಇದ್ದೀನಿ. ನೆಲಮಂಗಲದಲ್ಲಿ ಒಂದು ಪೊಲೀಸ್ ಜೀಪ್ ನಿಂತಿತ್ತು. ಅವರು ಐಡೆಂಟಿ ಮಾಡಿಬಿಟ್ರು, sa ra govindu ಕಾರಲ್ಲಿ ಹೋಗ್ತಾವ್ರೆ ಅಂತ ಹೇಳ್ಬಿಟ್ಟು. ಮೇನ್ ರೋಡಲ್ಲಿ ನಿಂತಿದ್ರು. ಸರಿ, ಅವರು ಇನ್ನೊಬ್ಬರಿಗೆ ಪೊಲೀಸ್ನವ್ರಿಗೆ ಬೇರೆ ಬೇರೆ ಜಿಲ್ಲೆಯವರಿಗೆ ಮೆಸೇಜ್ ಕೊಟ್ಟಿರ್ತಾರೆ, ಅದು ನಮಗೆ ಗೊತ್ತಾಗಲ್ಲ. ನನಗೆ ಪೊಲೀಸ್ನವರು ನೋಡಿದ್ದಂತೂ ಗೊತ್ತಾಯಿತು. ಜೀಪು ನಾನು ಹೋಗ್ತಾ ಇರುವಾಗ ಪಕ್ಕದಲ್ಲೇ ನಿಂತಿತ್ತು. ಆ ಸಂದರ್ಭದಲ್ಲಿ ನಾನು ಯೋಚನೆ ಮಾಡಿದೆ, ನಾವು ಈ ರೀತಿ ಹೋದರೆ ನಮಗೆ belgaum ಪ್ರವೇಶ ಆಗೋದು ಭಾಳ ಕಷ್ಟ, ಅವರು ವೆಹಿಕಲ್ ನಂಬರ್ ಎಲ್ಲ ಕೊಟ್ಬಿಡ್ತಾ ಇದ್ದಾರೆ ಅಂತ ಹೇಳಿ ನಾನು ಬೆಳಗಾಂಗೆ ಹೋಗೋಷ್ಟರೊಳಗೆ 3 ವೆಹಿಕಲ್ನ ಬದಲಾವಣೆ ಮಾಡ್ತೀನಿ. ಒಂದು ಚಿತ್ರದುರ್ಗದಲ್ಲಿ ಮಾಡ್ತೀನಿ, ಮತ್ತೊಂದು ಬೆಳಗಾಮಲ್ಲಿ ಮಾಡ್ತೀನಿ, belgaum ಲ್ಲ, ಸಾರಿ, ದಾವಣಗೆರೆಯಲ್ಲಿ ಮಾಡ್ತೀನಿ. ದಾವಣಗೆರೆಯಿಂದ ಮುಂದಕ್ಕೆ ಹೊರಟಾಗ ನಾನು ಕಾರು, ಅಂಬಾಸಿಡರ್ ಕಾರ್. ಆಗ ನಾನು ಇನ್ನೊಂದು ಕಾರ್ನ ಮಂಡ್ಯ ಹುಡುಗರು ಕಾರ್ ತಂದಿರ್ತಾರೆ, ಒಂದು ಕಾರು, ಅದು ಅಂಬಾಸಿಡರ್. ಆ ಕಾರು ನಾನು ಎಲ್ಲಿ ಹೋಗ್ತೀನಿ, ಹಾವೇರಿ. ಹಾವೇರಿಯಲ್ಲಿ ಅವರು ನಾನು ಬಂದು ಜಾಯ್ನ್ ಆಗ್ತಾರೆ. ಆವಾಗ ಏನು ಮಾಡ್ತೀನಿ, ಈ ಕಾರನ್ನು ಬಿಟ್ಟು ಅವ್ರ ಕಾರಲ್ಲಿ ಕೂತ್ಕೋತೀನಿ. ನಾನು, ವೆಂಕಟೇಶ್ ಅವರೆಲ್ಲರೂ ಕೂತ್ಕೊಂಡು ಮಂಡ್ಯ ರವೀಂದ್ರ ಅಂತ ಹೇಳ್ಬಿಟ್ಟು ಸರಿ belgaumಗೆ ಹೊರಟು. belgaum ಹೋಗೋಕ್ಕೆ ಮುಂಚೆ ನಾನು ಧಾರವಾಡಕ್ಕೆ ಹೋದೆ. ಧಾರವಾಡದಲ್ಲಿ ಚಂಪವ್ರನ್ನ ಮತ್ತು ಹುಬ್ಳಿ ಪಾಟೀಲ್ ಪುಟ್ಟಪ್ಪನವರು ಇವರೆಲ್ಲರನ್ನು ಭೇಟಿ ಆಗಿಬಿಟ್ಟು ನಾನು ಹೋಗ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳಬೇಕು. ನಾನು ರಾತ್ರಿ ಸುಮಾರು 10:30 11 ಗಂಟೆ ಆಗಿತ್ತು. ಚಂಪವ್ರ ಮನೆಗೆ ಹೋದೆ. ಚಂಪವ್ರ ಮನೆಗೆ ಹೋದಾಗ ಅವರು, ಚಂಪವರು ಈ ಥರ ನಾನು ಹೇಳಿದ್ದೀನಿ, ನಾನು belgaumಗೆ ಹೋಗಲೇಬೇಕು ಅಂತ, belgaumಗೆ ಹೋಗಲೇಬೇಕು ಅಂತ ನಾನು ಈಗಾಗಲೇ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಕೊಟ್ಟಿದ್ದೀನಿ, ಹೋಗಲೇಬೇಕು, ಕನ್ನಡಿಗರಲ್ಲಿ ಸ್ಥೈರ್ಯ ತುಂಬಬೇಕು, ಎಲ್ಲ ನಾಯಕರನ್ನು ಅಲ್ಲಿಂದ ವಾಪಸ್ ಕಳಿಸ್ತಾ ಇದ್ದಾರೆ ಕಿತ್ತೂರಿನ ಬಾರ್ಡ್ರಿಂದ. ಅಲ್ಲಿ ಚೆಕ್ ಪೋಸ್ಟ್ ಹತ್ರ ಹಾಕ್ಕೊಂಡು ಅಲ್ಲಿ ಎಲ್ಲ ವೆಹಿಕಲ್ನ ಚೆಕ್ ಮಾಡ್ತಾಯಿದ್ದಾರೆ, belgaum ಪ್ರವೇಶ ಮಾಡೋಕ್ಕೆ ಬಿಡ್ತಾಯಿಲ್ಲ, ನಾನು ಹೋಗಲೇಬೇಕು, ಹೇಗೆ ನಿಮ್ಮ ಅನಿಸಿಕೆ ಏನು ಎಲ್ಲ ಅಂತ ಕೇಳ್ತೀನಿ. ನಿಮ್ಗೇನಾದರೂ ಬುದ್ಧಿ ಇದೆಯಾ, ಕಿತ್ತೂರಿಗೆ ನೀವು ಹೋಗಲೇಬೇಕು, ಕಿತ್ತೂರು ಬಾರ್ಡ್ರಲ್ಲಿ ನಿಮ್ಮನ್ನು ಬಿಡ್ತಾರಾ, ಈಗಾಗಲೇ ವಾಟಾಳು, ನಾರಾಯಣ್ ಕುಮಾರ್ ಎಲ್ಲನೂ ವಾಪಸ್ ಕಳಿಸೋರೆ, ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಹೇಗೆ belgaum ಪ್ರವೇಶ ಮಾಡ್ತೀರಿ, ದಯಮಾಡಿ ಅಂತ ಇದಕ್ಕೆ ಕೈ ಹಾಕ್ಬೇಡಿ, ನೀವು ಬೆಂಗಳೂರಲ್ಲೇ ಕೂತ್ಕೊಂಡು ಯಾವ್ದಾದ್ರು ಸ್ಟೇಟ್ಮೆಂಟು ಒಂದು ಹೋರಾಟ ಅದನ್ನೇನಾದರೂ ಮಾಡ್ಬೋದು ಅಂತ ಹೇಳ್ತಾರೆ. ಸರಿ, ಅಲ್ಲಿ ನನಗೆ ನಿರಾಶೆ ಆಗುತ್ತೆ, ಅಲ್ಲಿಂದ ಬರ್ತೀನಿ. ಅಲ್ಲಿಂದ ಬಂದಮೇಲೆ ವೆಂಕಟೇಶ ನಾವೆಲ್ಲ ಕೂತ್ಕೊಂಡು ಒಂದು ಕಾರಲ್ಲಿ ನಿಲ್ಲಿಸ್ಬಿಟ್ಟು ಸೈಡಲ್ಲಿ ಮಾತಾಡಿಕೊಂಡು, ಸರ್ ನಾವು ಹೋಗಲೇಬೇಕು, ಹೋಗ್ತೀವಿ ಅಂತ ಹೇಳಿದ್ವಿ, ಇವರು ಹಿಂಗೆ ಹೇಳ್ತಾ ಇದ್ದಾರೆ, ಇಲ್ಲಿ ಪರಿಸ್ಥಿತಿ ಭಾಳ ಗಂಭೀರವಾಗಿದೆ ಅಂತ ಹೇಳಿದಾಗ, ಸರ್ ಧೈರ್ಯ ಮಾಡೋಣ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೂ ಧೈರ್ಯ ಮಾಡ್ಕೊಂಡು ನೋಡ್ತೀವಿ. ಇಲ್ಲಿಗೆ ಹೋಗ್ತೀವಿ. ಕಿತ್ತೂರು ಪ್ರವೇಶ ಒಂದು 2 ಕಿಲೋಮೀಟ್ರ್ ಹಿಂದೆ ನಾನು ಕಾರಲ್ಲಿ ಇಳ್ಕೊಂಬಿಡ್ತೀನಿ. ನನ್ನ ಕಾರಲ್ಲಿ ಇಳ್ಕೊಂಬಿಟ್ಟು ನಾನು, ವೆಂಕಟೇಶ್ ಅವರು, ಆಮೇಲೆ ಯಶವಂತಪುರ ರಾಮಣ್ಣ ಅಂತ ಒಂದು 2-3 ಜನ, ನಾವು ಶಿವಶಂಕರ್, ನಾವು 4 ಜನ ಇಳ್ಕೊಂಬಿಟ್ಟು ಅಲ್ಲೊಂದು dhaba ಇರುತ್ತೆ, ಆ dhaba ದಲ್ಲಿ ಕೂತಿರ್ತೀವಿ. ಈ ಗಾಡಿ ಏನು ಮಾಡ್ತೀನಿ, ಈ ಮಂಡ್ಯದಿಂದ ಬಂದಿದ್ರಲ್ಲ ಅವ್ರನ್ನ ಕಾರಲ್ಲಿ ಕೂರಿಸ್ಬಿಟ್ಟು, ನೋಡಿ ಪರಿಸ್ಥಿತಿನ ನೀವು ನೋಡಿ, ಅಲ್ಲಿ ಬಾರ್ಡ್ರಲ್ಲಿ ಎಂಥ ಪರಿಸ್ಥಿತಿ ಇದೆ ತಿಳ್ಕೊಂಡು ಬನ್ನಿ ನನಗೆ ಅಂತ ಹೇಳ್ಬಿಟ್ಟು ಹೇಳಿದೆ. ಇವ್ರು ಹೋದರು, belgaum ಪ್ರವೇಶ ಮಾಡೋಕ್ಕೆ ಅಂತ ಹೊರಟರು. ಅಲ್ಲಿ ನಿಂತ್ಕೊಂಡ್ರು, ಅಲ್ಲೆಲ್ಲ ನೋಡಿದ್ರು ಏನೇನು ಪರಿಸ್ಥಿತಿ, ಫುಲ್ಲು ಪೊಲೀಸ್ ಇದೆ, ಯಾರನ್ನೇ ಬಿಡ್ತಾಯಿಲ್ಲ, ನಾನು ಇವತ್ತು ಹೋಗೇ ಹೋಗ್ತೀನಿ ಅಂತ ಪೊಲೀಸ್ನವ್ರಿಗೆ ಗೊತ್ತು. ಎಲ್ಲರೂ ಚೆಕ್ ಪೋಸ್ಟಲ್ಲಿ ಸುಮಾರು ಒಂದು ಆಗಿನ ಕಾಲಕ್ಕೆ ಒಂದು 50-100 ಜನ ಪೊಲೀಸ್ನವರು ಇರ್ತಾರೆ. ಆ ಹುಡುಗರು ಏನು ಮಾಡ್ತಾರೆ, ಹೋದ್ಮೇಲೆ ಆ ಬಾರ್ಡ್ರಿಗೆ ಹೋದ್ಮೇಲೆ ಇನ್ನು ಒಳಗಡೆ ಹೋಗಲೇಬೇಕು. ಒಳಗಡೆ ಹೋಗ್ಬಿಡ್ತಾರೆ. ಹೋಗ್ಬಿಟ್ಟು 1 ಕಿಲೋಮೀಟರ್ ದೂರದಲ್ಲಿ ಗಾಡಿ ನಿಲ್ಲಿಸ್ಬಿಡ್ತಾರೆ. ನೋಡಿ, ಹೋರಾಟದಕ್ಕೆ ಎಂಥ ಒಬ್ಬೊಬ್ಬರು ಅನ್ನೋದು ಶಕ್ತಿ ತುಂಬ್ತಾರೆ ಅನ್ನೋದಕ್ಕೆ ಅವ್ರು ಹೇಳ್ತಾರೆ. ಆ ಗಾಡಿ 1 ಕಿಲೋಮೀಟರ್ ದೂರದಲ್ಲಿ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸ್ಬಿಟ್ಟು ನಡ್ಕೊಂಡು ಬರ್ತಾರೆ. ಅಲ್ಲಿಂದ ಕತ್ಲಲ್ಲಿ ನಡ್ಕೊಂಡು ನಾವಿದ್ವಲ್ಲ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದು ನಮ್ಗೆ ಮಾಹಿತಿ ಕೊಡ್ತಾರೆ. ಅಣ್ಣ, ಯಾವ ಕಾರಣದಲ್ಲೂ ನಿಮ್ಮ ಫೋಟೋ ಇಟ್ಕೊಂಡಿದ್ದಾರೆ, ವೆಂಕಟೇಶ್ ಫೋಟೋ ಇಟ್ಕೊಂಡಿದ್ದಾರೆ, ಅವರು ಡೈರೆಕ್ಟಾಗಿ ಕೇಳ್ತಾ ಇರೋದು ಇಷ್ಟೇ, ನೀವು ಎಲ್ಲಿಂದ ಬಂದಿದ್ದೀರಿ, ಎಲ್ಲಿ ಹೋಗ್ತಾ ಇದ್ದೀರಾ, ಏನು ಕಾರಣ, sa ra govindu ಇದ್ದಾರಾ ಅಂತ ಕೇಳ್ತಾ ಇದ್ದಾರಣ್ಣ, ಯಾವ ಕಾರಣದಲ್ಲೂ ನಿಮ್ಮನ್ನು ಒಳಗಡೆ ಬಿಡಲ್ಲ, ಅಲ್ಲೇ ಅರೆಸ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವರು ನನಗೆ ಮಾಹಿತಿ ಕೊಡ್ತಾರೆ. ಅಲ್ಲಿಂದ ಕಾರ್ ನಿಲ್ಲಿಸ್ಬಿಟ್ಟು ನಡ್ಕೊಂಬರ್ತಾರೆ ಮಾಹಿತಿ ಕೊಡೋಕ್ಕೆ. ಸರಿ, ಅಷ್ಟೊತ್ತಿಗೆ ನಾವು ಎಲ್ಲ ಮಾತಾಡ್ತಾ ಇರ್ತೀವಿ, ಏನು ಮಾಡೋದು ಏನು ಅಂತ ಹೇಳ್ದು ಯೋಚನೆ ಮಾಡ್ತಾಯಿರ್ತೀವಿ. ಆ ಸಂದರ್ಭ ಕರೆಕ್ಟಾಗಿ ನಮ್ಮ SP night duty ಮಾಡ್ತಾಯಿರ್ತಾರೆ. ಯಾರು? ನಾರಾಯಣ ನಡುಮನೆ, ನಾರಾಯಣ SP ಅವರು ನೈಟು ರೌಂಡ್ಸ್ ಮಾಡ್ತಾಯಿರ್ತಾರೆ. ನೈಟ್ ಮಾಡ್ತಾ ಇರುವಾಗ ನಾವಿರೋ ಜಾಗದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇರುತ್ತೆ. ನಾವು dhaba ಇತ್ತು, dhaba ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇರ್ತದೆ. ಅಲ್ಲೆಲ್ಲ ಲಾರಿಗಳು ನಿಂತ್ಕೊಂಡು ಎಲ್ಲ ಡೀಸೆಲ್ ಗೀಸೆಲ್ ಹಾಕ್ಲಾಗ್ತದೆ. ಕರೆಕ್ಟಾಗಿ ಅವ್ರ ಗಾಡಿನೂ ಬಂದು ಅದೇ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕಿಸ್ತಾರೆ. ಆ SP ಇದ್ದಾರೆ ಅಂತ ನಮಗೆ ಗೊತ್ತಾಗೋಗಿತ್ತು. ಅಲ್ಲಿ ನೋಡಿದ ತಕ್ಷಣ ನೋಡಿದ ನಾವು ಇಬ್ಬರು ಒಂದು ಈ ಮಂಚ ಇರುತ್ತೆ, ಈ ಡ್ರೈವರ್ಗಳು ಊಟ ಮಾಡೋದಕ್ಕೆ ಧಾಬಾಗಳಲ್ಲಿ ಹಾಕಿರ್ತಾರಲ್ಲ, ಆ ಥರ ಇದರಲ್ಲಿ ನಾನು ಹೋಗಿ ಹುಡುಗರೆಲ್ಲ, ಅಣ್ಣ ನೀವು ಮಲ್ಕೊಂಬಿಡಿ, ನೀವು ಮಲ್ಕೊಂಬಿಡಿ, ಇದ್ರ ಮೇಲೆ ಮಲ್ಕೊಳ್ಳಿ ಅಂತ ಹೇಳಿದ್ರು. ಮಲ್ಕೊಂಡ್ರೆ ಯಾರ್ಯಾರು ಬಂದು ನೋಡಿದ್ರೆ ಗೊತ್ತಾಗುತ್ತಲ್ಲ. ಅದಕ್ಕೆ ಅವರೇನು ಮಾಡಿದ್ರು, ಈ ಧಾಬಾದಲ್ಲಿ ಈ ಕಾಲು ಒರ್ಸೋಕ್ಕೆ ಮಾಡೋಕ್ಕೆ ತೊಳೆಯೋಕ್ಕೆ ಮಾಡೋಕ್ಕೆ ಈ ಗೋಣಿ ಚೀಲಗಳು ಹಾಕಿರ್ತಾರೆ. ಆ ಗೋಣಿ ಚೀಲಗಳನ್ನ ತಗೊಂಬಂದ್ಬಿಟ್ಟು ನಮ್ಮ ಮೇಲೆ ಹೊಸ್ಬಿಡ್ತಾರೆ, ವೆಂಕಟೇಶ್ ಮೇಲೆ, ನನ್ನ ಮೇಲೆ. ಸಾರ್ ನೀವು ನೋಡಬೇಕು ನಮ್ಮ ಪರಿಸ್ಥಿತಿನ, ಆ ವಾಸನೆ ಆ ಎಲ್ಲ ಒದ್ದೆಯಾಗಿದೆ, ಕಾಲೆಲ್ಲ ಒರೆಸಿ ಮಾಡಿ ಆ ವಾಸನೆ ತಡ್ಕೊಳಕ್ಕಾಗ್ತಾಯಿಲ್ಲ ಸರ್ ನನ್ನ ಕೈಲಿ. ಹೊಸ ವಿಧಿ ಇಲ್ಲ, ಬೇರೆ ವಿಧಿ ಇಲ್ಲ. ಆಮೇಲೆ ಏನಾಯಿತು, ನಾವು ಸಹಿಸ್ಕೊಂಡು ಹಂಗೆ ಮಲಗಿದ್ದು. ಅಷ್ಟೊತ್ತಿಗೆ ಆ ಕಾರು ಮತ್ತೆ ವಾಪಸ್ ಆ ಕಡೆ ಹೋಯ್ತು. ನಮ್ಮ ಹುಡುಗರು ಇದನ್ನೆಲ್ಲ ತೆಗೆದುಬಿಟ್ಟು ಹಣ ಅವ್ರು ಹೋದರು ಅಂತ ಹೇಳ್ಬಿಟ್ಟು.